ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಬೇಕು. ಎಸ್, ಇಂಡಿಯಾ ಒಕ್ಕೂಟ, ಕಾಂಗ್ರೆಸ್ ಹಾಗೂ ಇತರ ಪಕ್ಷಗಳ ಒಕ್ಕೂಟ. ಈ ಒಕ್ಕೂಟದಲ್ಲಿ ಈಗ ಬಿರುಕು ಮೂಡಿದೆ. ಇದು ಅತಿ ಮಹತ್ತರ ಬೆಳವಣಿಗೆ ಅಂತ ನಾನು ನಂಬಿದರೆ, ಇದರ ಒಂದು ಪ್ರತಿಪಕ್ಷದ ರಾಜಕಾರಣಕ್ಕೆ ಇದರಿಂದ ದೊಡ್ಡ ಪೆಟ್ಟು ಬೀಳುತ್ತೆ, ಯಾವುದೇ ಅನುಮಾನ ಬೇಕಾಗಿಲ್ಲ. ಸೊ BJPಯೇತರ ಪಕ್ಷಗಳು ಒಂದಾಗಿ ರೂಪಿಸಿಕೊಂಡ ಇಂಡಿಯಾ ಒಕ್ಕೂಟ ಇದು ಪ್ರಾರಂಭವಾದ ಕಾಲದಿಂದ ಇಂಡಿಯಾ ಒಕ್ಕೂಟದ ಮೇಲೆ ಬೇರೆ ಬೇರೆ ರೀತಿಯ ದಾಳಿಗಳು ನಡೀತಿತ್ತು. ಸೊ ಇಂಡಿಯಾ ಒಕ್ಕೂಟವನ್ನು ಇಂಡಿ ಒಕ್ಕೂಟ ಅಂತ BJP ಕರೆಯೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ಬಹುತೇಕ ಮಾಧ್ಯಮಗಳು ಕೂಡ ಇಂಡಿ ಇಂಡಿ ಅಂತಿದ್ರೆ ಹೊರತು ಇಂಡಿಯಾ ಅಂತಿರಲಿಲ್ಲ. ಇಂಡಿಯಾ ಒಕ್ಕೂಟ ಅಂತ ಅಂದ್ಬಿಟ್ರೆ BJP ಹೊಡೆತು ಬಿದ್ದುಬಿಡುತ್ತೆ, ಸೊ ಹಾಕ್ಕೊಡುದು ಅಂತ. ಆದರೆ ಒಳಗಡೆ ಇಡೀ ಈ ಒಕ್ಕೂಟದ ಒಳಗಡೆ ಭಿನ್ನಾಭಿಪ್ರಾಯಗಳಿದ್ವಿ. ಪ್ರಾದೇಶಿಕ ಪಕ್ಷಗಳು ಏನಿವೆ ಇದರೊಳಗೆ ಇದ್ದವರು ಹಾಗೂ ಕಾಂಗ್ರೆಸ್ನ ನಡುವೆ ಕೆಲವು ವಿಚಾರಗಳಲ್ಲಿ ಸಮನ್ವಯತೆ ಇರಲಿಲ್ಲ. ಮತ್ತು ಅದ್ರ ಜೊತೆಗೆ there are big players. TMCಯ ಮಮತಾ ಬ್ಯಾನರ್ಜಿ ಇದ್ದರು, ಹಾಗೇನೆ ಮಹಾರಾಷ್ಟ್ರ ರಾಜಕಾರಣದಲ್ಲಿ ಶರದ್ ಪವಾರ್ ಅಂತವರು ಇದ್ದರು, ಬಿಹಾರ್ ರಾಜಕಾರಣದಲ್ಲಿ ತೇಜಸ್ವಿ ಯಾದವ್ ಇದ್ದರು, ಹಾಗೇನೆ ಉತ್ತರ ಪ್ರದೇಶ ಸಮಾಜವಾದಿ ಪಕ್ಷ. ಸೊ ಇವರ ನಡುವೆ ಭಿನ್ನಾಭಿಪ್ರಾಯಗಳು ಇದ್ದೇ ಇದ್ದು ಇದನ್ನು ಸರಿಪಡಿಸುವ ಒಂದು ಯತ್ನ, ಅದಕ್ಕೊಂದು ಕಾಂಕ್ರೀಟ್ ಆದ ಇಂಡಿಯಾ ಒಕ್ಕೂಟಕ್ಕೆ ಒಂದು ರೂಪ ಬಂದಿರಲಿಲ್ಲ. ಅಂದರೆ ಅದಕ್ಕೊಬ್ಬರು ಸಂಚಾಲಕರಿರಬೇಕು, ಎಜೆಂಡಾಗಳಿರಬೇಕು, ಯಾವ ಯಾವ ವಿಚಾರದಲ್ಲಿ ನಮ್ಮಲ್ಲಿ ಹೊಂದಾಣಿಕೆ ಇದೆ ಹೇಗೆ ಅಂತ. ಸೊ ಇದಾದ ಮೇಲೆ ಅಂಥ ಯತ್ನಗಳನ್ನು ಸೀರಿಯಸ್ ಆಗಿ ಮಾಡಲಿಲ್ಲ. ಸೊ ಕಾಂಗ್ರೆಸ್ ಮಾಡಬೇಕಾಗಿತ್ತು. ಆದರೆ ಈ ಕಾಂಗ್ರೆಸ್ ಮತ್ತು BJPಗೆ ಒಂದು ಸಮಾನವಾದ ಗುಣ ಇದೆ, ಎರಡು ಪಕ್ಷ ರಾಷ್ಟ್ರೀಯ ಪಕ್ಷಗಳಿಗೆ. ಅವು ಪ್ರಾದೇಶಿಕ ಪಕ್ಷಗಳನ್ನು ಬುಲ್ಡೋಸ್ ಮಾಡ್ತವೆ. ಹಲವಾರು ಪ್ರಾದೇಶಿಕ ಪಕ್ಷಗಳನ್ನು ಮುಗಿಸಿದ ಇತಿಹಾಸ ಕಾಂಗ್ರೆಸ್ಗೂ ಇದೆ, BJPಗೂ ಇದೆ. ಈ ಎರಡೂ ಪಕ್ಷಗಳು ಆ ಕೆಲಸವನ್ನು ಮಾಡ್ತಾ ಬಂದಿವೆ ಮತ್ತು ಪ್ರಾದೇಶಿಕ ಪಕ್ಷವನ್ನು ಅವರು ವಿಶ್ವಾಸಕ್ಕೆ ತೆಗೆದುಕೊಳ್ಳಲ್ಲ.
ತಮ್ಮ ಬೆಳವಣಿಗೆಗೆ, ತಮ್ಮ ನಿಯಂತ್ರಣಕ್ಕೆ ತೊಂದರೆ ಆಗುತ್ತೆ ಅನ್ನುವ ಒಂದು ನಂಬಿಕೆಯ ಮೇಲೆ ಪ್ರಾದೇಶಿಕ ಪಕ್ಷಗಳನ್ನು ಮುಗಿಸಿದ್ರೆ ಮಾತ್ರ ನಾವು ಉಳಿತೀವಿ ಅಂತ. BJP ನಂಬಿಕೆ ಅನ್ನೋದೇ, ಕಾಂಗ್ರೆಸ್ ನಂಬಿಕೆ ಅನ್ನೋದೇ. ಕಾಂಗ್ರೆಸ್ಸು ನೀವು ಕೆಲವು ಕಾಲದಲ್ಲಿ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರ ಮಾಡಿದರೂ ಕೂಡ ಬಹುಮಟ್ಟಿಗೆ Congress is bulldozing regional parties. BJPನೂ ಅಷ್ಟೇ ಬುಲ್ಡೋಸಿಂಗ್ ಒಂದೊಂದೇ ಮುಗಿಸ್ತಾ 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 ಬಂದ್ಬಿಟ್ಟಿದೆ. ಈಗ ಲೇಟೆಸ್ಟ್ ಅಂದರೆ ಬಿಹಾರದ್ದು ಅಂತ ಅನ್ಸುತ್ತೆ. ಅದು ನಾನು ಇನ್ನೊಂದು ಸಲ ಮಾತನಾಡಬೇಕು. ಬಿಹಾರ ರಾಜಕಾರಣದಲ್ಲಿ ಈಗ ನಿತೀಶ್ ಕುಮಾರನ್ನ ಹೊರಗಾಕುವ ಎಲ್ಲ ಆಗಿದೆ. ಮುಂದಿನ ಚುನಾವಣೆಯಲ್ಲಿ ಮೋಸ್ಟ್ಲಿ ನಿತೀಶ್ ಕುಮಾರ್ ನೇತೃತ್ವದಲ್ಲಿ ಚುನಾವಣೆ ನಡೆಯಲ್ಲ. ಸೊ ಆಲ್ರೆಡಿ ಅಮಿತ್ ಶಾ ಅವರು ಹೇಳಿದ್ದಾರೆ. ಸೊ BJPನೂ ಹಾಗೆ. ಇದು ಒಂಥರ ಹೇಗೆ ಗೊತ್ತಾ ನಿಮಗೆ, BJP ಮತ್ತು ಕಾಂಗ್ರೆಸ್ ಎರಡೂ ಕೂಡ ಅವರ ಜೊತೆಗೆ ಯಾರು ಸೇರ್ತಾರೋ ಆ ಪಕ್ಷನ ಮುಗ್ಸೋಕ್ಕೆ ಟ್ರೈ ಮಾಡ್ತಾರೆ. That is a serious thing. ಅವರಿಗೇನು ಈ ಒಕ್ಕೂಟ ರಾಜಕಾರಣ ಏನಿದೆ ಅದು ಅವ್ರಿಗೆ ಒಗ್ಗಲ್ಲ. ಅವರಿಗೆ ಏಕಚಕ್ರಾಧಿಪತ್ಯ, ಸಾಮ್ರಾಟರವರು ಅಲ್ವಾ ಆ ಸ್ಥಿತಿ. ಸೊ ಈಗ ಲೇಟೆಸ್ಟ್ ಆದ್ದೇನು ನೋಡೋಣ. ಒಂದು ಕಾಂಗ್ರೆಸ್ನ ಹಿರಿಯ ನಾಯಕ ಅಜಯ್ ಮಾಖೇನ್ ಅವರು ದೆಹಲಿಯಲ್ಲಿ ಕಾಂಗ್ರೆಸ್ಸು ಬಂದರೆ ಮುಖ್ಯಮಂತ್ರಿ ಆಗುವ ಒಂದು ಹೋರಾಟದಲ್ಲಿದ್ದಂಥ ವ್ಯಕ್ತಿ, ಅವರೊಂದು ಹೇಳಿಕೆ ಕೊಟ್ಟರು. ಸೊ 2013ರಲ್ಲಿ ನಾವು ಆಮ್ ಆದ್ಮಿ ಪಕ್ಷದ ಜೊತೆ ಹೋಗಿರುವುದೇ ಕಾಂಗ್ರೆಸ್ ಅವನತಿಗೆ ಕಾರಣ. ಈ ಮಾತು ಆಮ್ ಆದ್ಮಿ ಪಕ್ಷವನ್ನು ಕೆರಳಿಸ್ತು. ಮೊದಲು ಅಷ್ಟು ಸಂಬಂಧ ಸರಿ ಇರಲಿಲ್ಲ. ಸೊ ಮುಂಬರುವ ಏನು ದೆಹಲಿ ವಿಧಾನಸಭಾ ಚುನಾವಣೆ ಏನಿದೆ, ಆ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿಯ ನಡುವೆ ಹೊಂದಾಣಿಕೆ ಆಗಲ್ಲ ಅನ್ನುವ ಸ್ಥಿತಿ ಬಂದಿತ್ತು. ಈ ನಡುವೆ ಅಜಯ್ ಮಾಕೇನ್ ಅವರು ಈ ಹೇಳಿಕೆ ಕೊಟ್ಟು ಉರಿಯುತ್ತಿರೋ ಬೆಂಕಿಗೆ ಇನ್ನಷ್ಟು ತುಪ್ಪ ಹಾಕಿಬಿಟ್ಟು ಇನ್ನು ಯಾವ ಕಾರಣಕ್ಕೂ ಆಮ್ ಆದ್ಮಿ ಮತ್ತು ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಆಗಬಾರ್ದು ಆ ಸ್ಥಿತಿ ನಿರ್ಮಿಸ್ಬಿಟ್ರು. ಸೊ ಇದರಿಂದ ಕೋಪಗೊಂಡಂತಹ ಅರವಿಂದ್ ಕೇಜ್ರಿವಾಲ್ ಸೊ ಮಮತಾ ಬ್ಯಾನರ್ಜಿ ಜೊತೆ ಈ ವಿಚಾರದಲ್ಲಿ ಮಾತನಾಡಿದ್ದಾರೆ. ಹಾಗೆ ಇಂಡಿಯಾ ಒಕ್ಕೂಟದ ಕೆಲವ್ರ ಜೊತೆ ಮಾತನಾಡಿ ಕಾಂಗ್ರೆಸ್ಸನ್ನು ಈ ಒಕ್ಕೂಟದಿಂದ ಹೊರಗಿಡಬೇಕು ಅನ್ನುವ ಒತ್ತಡವನ್ನು ಅರವಿಂದ್ ಕೇಜ್ರಿವಾಲ್ ಮಾಡ್ತಾ ಇದ್ದಾರೆ. It's a very serious development ಈ ಒಂದು ಇಂಡಿಯಾ ಒಕ್ಕೂಟಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಮಮತಾ ಬ್ಯಾನರ್ಜಿಯು ಕೂಡ ರಾಷ್ಟ್ರ ರಾಜಕಾರಣದ ಆಸೆ ಇತ್ತೀಚೆಗೆ ಪ್ರಾರಂಭ ಆಗಿದೆ. ಅದಕ್ಕೂ ಮೊದಲು ಅವರು ಒಂದು ಮಾತನ್ನು ಹೇಳಿದ್ದಾರೆ. ಏನು ಅಂತ ಅಂದರೆ, ಈ ಒಂದು ಇಂಡಿಯಾ ಒಕ್ಕೂಟದ ನೇತೃತ್ವವನ್ನು ವಹಿಸಿಕೊಳ್ಳುವುದಕ್ಕೆ ನಾನು ಸಿದ್ಧ ಇದ್ದೀನಿ. So she wants you see that national politics ಅಂತ. ಅದೇ ರೀತಿ ಕಾಂಗ್ರೆಸ್ ಬಗ್ಗೆ ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಅವರಿಗೆ ಸಿಟ್ಟಿದೆ, ಶರದ್ ಪವಾರಿಗೆ ಸಮಾಧಾನ ಇಲ್ಲ. ಯಾಕಂದರೆ ಕಳೆದ ಮಹಾರಾಷ್ಟ್ರ ಚುನಾವಣೆ ಸಂದರ್ಭದಲ್ಲೂ ಯಾರೊಬ್ಬರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಘೋಷಿಸಬೇಕು ಅಂತ ಒತ್ತಡ ಇದ್ದರೂ ಕೂಡ ಅದನ್ನು ಮಾಡಿಲ್ಲ ಕಾಂಗ್ರೆಸ್.
ಸೊ ಉದ್ಧವ್ ಠಾಕ್ರೆ ಮುಖವನ್ನು ಇಟ್ಕೊಂಡು ಹೋದರೆ ಗೆಲ್ಲಬಹುದಾಗಿತ್ತು ಅನ್ನೋ ವಾತಾವರಣ ಇತ್ತು. ಅದನ್ನು ಹೇಳಿದರು ಕೂಡ ಕಾಂಗ್ರೆಸ್ ಕೇಳಿಲ್ಲ. ಕಾಂಗ್ರೆಸ್ ಸಿಂಪ್ಲಿ ಬುಲ್ಡೋಸ್, ಸಾಧ್ಯ ಇಲ್ಲ ನಮ್ಮದೇ, ಅದು ಕಾಂಗ್ರೆಸ್ ಕ್ಯಾರೆಕ್ಟರ್ ಅದು. ಸೊ ಹೀಗಾಗಿ ಅವರಿಗೆಲ್ಲ ಬೇಸರ ಇದೆ. ಸೊ ಇನ್ನು ಸಮಾಜವಾದಿ ಪಾರ್ಟಿ ಇವರಿಗೂ ಬೇಜಾರಿದೆ. ಸಮಾಜವಾದಿ ಪಾರ್ಟಿಗೂ ಮತ್ತು ಉದ್ಧವ್ ಠಾಕ್ರೆ ಶಿವಸೇನೆ ನಡುವೆ ಭಿನ್ನಾಭಿಪ್ರಾಯ ಶುರುವಾಗಿದೆ. They are playing their game. So Samajwadi Party ಕಾಂಗ್ರೆಸ್ನ ಸ್ನೇಹದಿಂದನೇ ತನಗೆ ಲಾಸ್ ಆಗುತ್ತೆ ಅನ್ನೋ ಮನಸ್ಥಿತಿಗೆ ಬಂದು ನಿಂತಿದೆ. So Tejashwi Yadav is playing his game. So ಹಾಗಾಗಿ ಇಡೀ ಈ ಇಂಡಿಯಾ ಒಕ್ಕೂಟ ಅನ್ನೋದೇನಿದೆ, ಆ ಒಕ್ಕೂಟದ ಒಳಗಡೆ ಬಿರುಕು ಮೂಡಿದೆ. ಈ ಬಿರುಕು ಇಡೀ BJP ಯೇತರ ಈ ಪಕ್ಷಗಳ ಶಕ್ತಿ ಕುಂದಿಸುತ್ತೆ, BJP ಭಾಳ ಈಸಿ ಆಗುತ್ತೆ. ಸೊ ಅಂದರೆ ಬಹುಮುಖ್ಯವಾಗಿ ಇವರಿಗೆ ಇರುವ ಉದ್ದೇಶ ಏನು? ಒಂದು, BJPಯನ್ನು ಸೋಲಿಸಬೇಕು. ಯಾಕಂದರೆ ಈ ದೇಶದಲ್ಲಿ ಯು ಸಿ that ಕೋಮುವಾದಿ ರಾಜಕಾರಣ ವ್ಯವಸ್ಥೆ ಇರಕೂಡ್ದು, ಹಿಂದುತ್ವ ಇರಕೂಡ್ದು ಅನ್ನುತ್ತಾ ಇದ್ದರೆ ಇವರು ಕೆಲವು ಸ್ಯಾಕ್ರಿಫೈಸ್ ಮಾಡಿ ಹೋರಾಟ ಮಾಡಬೇಕಾಗಿತ್ತು. ಬಟ್ ಇವರು ಯಾರೂ ಸ್ಯಾಕ್ರಿಫೈಸ್ ಮಾಡೋದಕ್ಕೆ ರೆಡಿ ಇಲ್ಲ. ಪ್ರತಿ ಲೀಡ್ರಿಗೆ ಕೂಡ ಅಧಿಕಾರ ಬೇಕು. ಅಂದರೆ ತಮ್ಮ ಮೂಲ ಉದ್ದೇಶ ಏನು? ಈ ದೇಶವನ್ನು ಕೋಮುವಾದಿ ಶಕ್ತಿಗಳಿಂದ ಉಳಿಸಬೇಕು ಅನ್ನುವ ಉದ್ದೇಶ ನಿಮಗಿದ್ದರೆ ನೀವು ಮಾಡಬೇಕಾದ ಕಾಂಪ್ರಮೈಸಸ್ ಅಂತ. ಅಂದರೆ ಇಡೀ ಇಂಡಿಯಾದಲ್ಲಿ ಯು ಸಿ ಹೋರಾಟ ಮಾಡಿ ಗೆಲ್ಲುವ ಶಕ್ತಿ ಕಾಂಗ್ರೆಸ್ಗೆ ಇಲ್ಲ ಅನ್ನುವ ಜ್ಞಾನೋದಯ ಆಗಬೇಕು ಅವರಿಗೆ. ನೀವು ಹಳೆಯ ನೆನಪುಗಳನ್ನು ಮೂಲಕ ಮಾತ್ರ ನೀವು ರಾಜಕಾರಣ ಮಾಡೋಕ್ಕಾಗಲ್ಲ. ವಾಸ್ತವ ಇವತ್ತಿನ ಸ್ಥಿತಿ ಹೇಗಿದೆ ಅನ್ನೋದ್ರ ಮೇಲೆ ರಾಜಕಾರಣ ಮಾಡಬೇಕು. ಇವತ್ತಿನ ಪರಿಸ್ಥಿತಿಯಲ್ಲಿ ಇಡೀ ಇಂಡಿಯಾದಲ್ಲಿ ಹೋರಾಡುವ ಶಕ್ತಿ ಕಾಂಗ್ರೆಸ್ಸಿಗಿಲ್ಲ. ಯಾಕೆಂದರೆ UPಯಲ್ಲಿ ನೀವು ಪವರ್ಫುಲ್ ಆಗಿದ್ದರೆ ಅದರ ಸ್ಥಿತಿ ಬೇರೆ ಇತ್ತು. UPಯಲ್ಲಿ ದುರ್ಬಲರಾಗಿದ್ದೀರಿ, ಬಿಹಾರದಲ್ಲಿ ದುರ್ಬಲರಾಗಿದ್ದೀರಿ ಅಲ್ವಾ? ಸೊ ಈ ಕಾರಣಕ್ಕಾಗಿ ನೀವು ಹಿಂದಿ ಹಾರ್ಟ್ಲ್ಯಾಂಡ್ನಲ್ಲಿ ಯು ಸಿ ಈ ಕಾಂಬಿನೇಷನ್ಗಳು ಬೇಕಾಗ್ತವೆ. ಆ ಕಾಂಬಿನೇಷನ್ಗೆ ಕಾಂಗ್ರೆಸ್ಸು ಟ್ರೈ ಮಾಡಬೇಕು. ಅದಕ್ಕೊಂದು ಸಾಮಾನ್ಯ ಒಂದು ಎಜೆಂಡಾ ಇಟ್ಕೊಂಡು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಅಂತೀವಿ ಇಟ್ಕೊಂಡು ಅದನ್ನು ಜನರ ಮುಂದಿಟ್ಟು ಜನರ ಹತ್ರ ಹೋಗಬೇಕು. ನೀವು ವೈಯಕ್ತಿಕವಾದ ವಿಚಾರಗಳನ್ನು ಇಟ್ಕೊಂಡು ಓ ನಾವು ಮಾತ್ರ ಅಧಿಕಾರಕ್ಕೆ ಬರಬೇಕು, ಅನುಭವಿಸ್ಬೇಕು ಅಂತ ಅಧಿಕಾರ ರಾಜಕಾರಣವನ್ನು ಮಾಡ್ತಾ ಹೋದರೆ ನೀವು BJP ಎದುರಿಸೋಕ್ಕಾಗಲ್ಲ. ಈಗ ದೆಹಲಿಯಲ್ಲಾಗಿರುವುದೇನಿದೆ, ಕಾಂಗ್ರೆಸ್ಸು ಮತ್ತು ಆಮ್ ಆದ್ಮಿ ಪಾರ್ಟಿ ಸಪರೇಟಾಗಿ ಹೋರಾಟ ಮಾಡಿದ ತಕ್ಷಣ BJP will be benefited.
ಅವ್ರು ಇಡೀ ಚುನಾವಣಾ ಪ್ರಕ್ರಿಯೆಯನ್ನು ತಮ್ಮ ಕೈಗೆ ತಗೋತಾರೆ. ಅವ್ರು ಬೇರೆ ಬೇರೆ ಆಟ ಆಡ್ತಾರೆ. ಎಲೆಕ್ಷನ್ ಕಮಿಷನ್ is agent ಅಲ್ವಾ, ಅದೀಗ BJP agent ಆಗಿದೆ ಎಲೆಕ್ಷನ್ ಕಮಿಷನ್. ಅದ್ರ ಜೊತೆಗೆ ಇತ್ತೀಚೆಗೆ ಎಲೆಕ್ಷನ್ ಕಮಿಷನ್ ಕೆಲವು ನಿಯಮಾವಳಿಗಳನ್ನು ಕೂಡ ಬದಲಿಸಲಾಗಿದೆ, ಕಾಂಗ್ರೆಸ್ ಪ್ರೊಟೆಸ್ಟ್ ಮಾಡಿದೆ. ಅಂದರೆ ಎಲ್ಲವನ್ನ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವುದಕ್ಕೆ BJP is trying ಮತ್ತು ಡೆಮೋಕ್ರಸಿಯನ್ನು ಮುಗಿಸೋದಕ್ಕೆ ಹೊರಟಿದೆ. ಇಂಥ ಸ್ಥಿತಿಯಲ್ಲಿ ಒಂದಾಗಿ ಹೋರಾಡಬೇಕು ಅಂತ ಕಾಮನ್ ಸೆನ್ಸು ಇಲ್ದಿದ್ರೆ ಇವರಿಗೆ what to do, ಏನು ಮಾಡೋಕ್ಕಾಗುತ್ತೆ? ಅಂದರೆ ಇವರಿಗೆ ಆ ಸೀರಿಯಸ್ನೆಸ್ ಇಲ್ಲ ಅಂತ. ದೇಶ ಏನಾಗ್ತಿದೆ ಅನ್ನೋ ಒಂದು ಸೀರಿಯಸ್ನೆಸ್ ಇರಬೇಕು. ಆ ಸೀರಿಯಸ್ನೆಸ್ ಇಲ್ದಿರೋದಕ್ಕೆ ಹೊಂದಾಣಿಕೆ ಅಲ್ಲಿ ಯಾವನ ಬಂದು ಅಜಯ್ ಮಾಕೇನಂತ ಇನ್ನೊಬ್ಬನ ಹೇಳಿಕೆ ಕೊಟ್ಟ ಹಾಕ್ತಾ ಬೆಂಕಿ ಹಾಕ್ತಾ ಹೊತ್ಕೊಂಡು. ಸೊ ನಾವು ಮಾತ್ರ ಯಜಮಾನರಾಗ್ತೀವಿ ಅಂದ್ರೆ ನಡೆಯಲ್ಲ. ಸೊ ಜನತಂತ್ರ ವ್ಯವಸ್ಥೆಯಲ್ಲಿ ನೀವು ಅಧಿಕಾರ ಹಂಚಿಕೆ ಅನ್ನೋದು ಬಹಳ ಮುಖ್ಯ ಅನ್ನುವ ಅರಿವು ಬರಬೇಕು. ಆ ಅರಿವು ಕಾಂಗ್ರೆಸ್ಸಿಗೆ ಬರಬೇಕಾಗಿತ್ತು ಇಷ್ಟು ವರ್ಷದ ಇತಿಹಾಸದಲ್ಲಿ ಕಾಂಗ್ರೆಸ್ಸು. ಬಟ್ ಕಾಂಗ್ರೆಸ್ ಆ ಥಿಂಕ್ ಟ್ಯಾಂಕ್ ಯಾರು ಅದಕ್ಕೊಂದು ಒಂದು ಪಾರ್ಟಿ ಆರ್ಗನೈಸೇಷನಲ್ ಸ್ಟ್ರಕ್ಚರ್ ಅಂತೀವಲ್ವ ನಾವು, ಆ ಸ್ಟ್ರಕ್ಚರೇ ಕೊಲ್ಯಾಪ್ಸ್ ಆಗ್ಬಿಟ್ಟಿದೆ ಅಲ್ಲಿ ಕಾಂಗ್ರೆಸ್ನಲ್ಲಿ. ಅಲ್ಲಿ ಯಾರು ಹೇಳಿದ್ರೆ ಯಾರು ಕೇಳ್ತಾರೆ, ಯಾರು ಹೇಳ್ತಾರೆ ಅನ್ನೋದೇ ಗೊತ್ತಿಲ್ಲ. ಸೊ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಸುತ್ತಮುತ್ತ ಇರುವ ಕೆಲವು ಈ KC Venugopal ಅಂತವರು, ಅವರು ಇವರು 4 ಜನ, you see they are dictating the party. ಅವರೇನೇ party ನಿಂತ ಹಾಗಿದ್ರೆ ಕಾಂಗ್ರೆಸ್ ಉದ್ಧಾರ ಆಗಲ್ಲ. ಯು ಸಿ, ಅದಕ್ಕೆ ಒಂದು ಡೆಮೊಕ್ರೆಟಿಕ್ ಸೆಟಪ್ಪು ಎಲ್ಲ ಕಡೆಯಿಂದ ಆಲೋಚನೆಗಳು ಏನಿವೆ ಅದನ್ನು ತೆಗೆದುಕೊಂಡು ಅಂತಿಮ ತೀರ್ಮಾನ ತಗೋಬೇಕು. That should be done. ಅದು ನನಗೆ ಕಾಂಗ್ರೆಸ್ ಪಕ್ಷದಲ್ಲಿ ಕಾಣ್ತಾ ಇಲ್ಲ. ಇದು ಅಪಾಯಕಾರಿಯಾದದ್ದು. ಯಾಕಂದರೆ ಪ್ರತಿಪಕ್ಷದ ರಾಜಕಾರಣ ದೃಷ್ಟಿಯಿಂದ ನನಗೆ ನನ್ನ ಸೋದರ ಭಾವನ ಮಕ್ಕಳಲ್ಲ ಕಾಂಗ್ರೆಸ್ನವರು, BJPಯನ್ನು ವಿರೋಧಿಸುವ ಒಂದು ಪ್ರಬಲ ರಾಜಕೀಯ ಶಕ್ತಿ ಈ ದೇಶದಲ್ಲಿ ಇಲ್ಲದಿದ್ದರೆ ಯು ಸಿ ಜನತಂತ್ರ ಕೊಲ್ಯಾಪ್ಸ್ ಆಗುತ್ತೆ. ಈ ದೇಶ ಹೋಗ್ಬಿಟ್ಟು ಒಂದು ಯು ಸಿ ಯಾವುದೋ ಈ ಸಂತೆ ಟೈಪ್ ಆಗ್ಬಿಡುತ್ತೆ, ಕುಂಬಳ ಟೈಪ್ ಆಗ್ಬಿಡುತ್ತೆ, ಬರೀ ಮೇಳಗಳಷ್ಟೇ. ಸೈಂಟಿಫಿಕ್ ಟೆಂಪರ್ಮೆಂಟೇ ಹೊರಟೋಗುತ್ತೆ. Development will gone to dogs. ಯಾರೋ 4 ಜನ ಅದಾನಿ ಅಂಥವ್ರು ಇಂಥವ್ರು ಬೆಳೆದಿರ್ತಾರೆ, ಡೆವಲಪ್ಮೆಂಟ್ ನಾಶ ಆಗುತ್ತೆ, ಗ್ರಾಮೀಣ ಆರ್ಥಿಕತೆ ನಾಶ ಆಗುತ್ತೆ. ಯು ಸಿ, ದೇಶದ ಮುಂದಿರುವ ಸವಾಲುಗಳದು. ಹಿಂದುತ್ವ ಬಂತು, ಹಿಂದುತ್ವ ಇದು ದೇಶವನ್ನು ಸಂಪೂರ್ಣ ನಾಶ ಬರೋದು. ಸ್ಟ್ರಕ್ಚರೇ ಕ್ಯಾರೆಕ್ಟ್ರೇ ಅಲ್ಲ ಇಂಡಿಯಾದು. ಇಂಡಿಯಾದ ಮೂಲಭೂತ ಕ್ಯಾರೆಕ್ಟರ್ಗಳು ನಾಶ ಆಗ್ಬಿಡ್ತವೆ. ಸೊ ಆ ಕಾರಣಕ್ಕಾಗಿ ಪ್ರಬಲವಾದ ಪ್ರತಿಪಕ್ಷ ಬೇಕು. ಆದರೆ ದುರಂತ ಅಂದರೆ ಮೊದಲು ಹಾಗೆ ಆಗ್ತಾ ಇತ್ತು. ಕಾಂಗ್ರೆಸ್ ಎದುರುಗಡೆ ಪ್ರಬಲವಾದ ಪ್ರತಿಪಕ್ಷ ಎಲ್ಲ ನಾಶ ಆಗಿ ಹೋಗ್ತಾ ಇದ್ರು. ಈಗ ಅದು ರಿವರ್ಸ್ ಹೇಗಿದೆ ಅಂದರೆ BJP ವಿರುದ್ಧ ಯಾವುದೇ ಪ್ರಬಲವಾದ ಪ್ರತಿಪಕ್ಷಗಳು ಇಲ್ದಿರುವ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಸೊ ಇದ್ರ ಒಳಗಡೆನೂ ಕೂಡ ನನಗೆ ಈ BJP ಏಜೆಂಟ್ರುಗಳು ಈ ಕಾಂಗ್ರೆಸ್ನಲ್ಲಿ ಇದ್ದಾರೆ ಅಂತ ನನಗೆ ಅನ್ಸಕ್ಕೆ ಪ್ರಾರಂಭ ಆಗಿದೆ. ಅವರು ಇಲ್ಲಿ ಒಳಗಡೆ ಇದ್ಕೊಂಡು ಕೊರೀತಾರೆ BJPಗೆ ಸಹಾಯ ಮಾಡೋದಕ್ಕೆ. ನೀವು ಮೇಲೆ ನೋಡಿದರೆ ಇವರು ಕಾಂಗ್ರೆಸ್ ಮಹಾನ್ ಮಹಾನ್ ನಾಯಕರುಗಳು ಅಂತ, ಆದರೆ ಅವರು ಅಲ್ಟಿಮೇಟ್ಲಿ BJP ಏಜೆಂಟರಾಗಿರ್ತಾರೆ. ಅವರು ಹಿಂದುತ್ವದ ಪ್ರತಿಪಾದಕರಾಗಿರ್ತಾರೆ, ಕೋಮುವಾದಿ ರಾಜಕಾರಣದ ನಾಯಕರಾಗಿರ್ತಾರೆ. ಇರೋದು ಮಾತ್ರ ಕಾಂಗ್ರೆಸ್. ಇಲ್ಲಿ ಇದ್ಕೊಬಿಟ್ಟು ಅಲ್ಲಿ ಇಲ್ಲಿ ಚುಚ್ಚಿ ಇನ್ನೊಂದು ಮಾಡಿ ಎತ್ತಾಕ್ಬಿಟ್ಟು ಮುಗಿಸ್ಬಿಟ್ಟು ಸೊ BJP ಬರೋದಕ್ಕೆ ಏನು ಬೇಕೋ ಅದನ್ನ ಮಾಡ್ತಾರೆ. ಸೊ ಈ ಸಿಚುವೇಶನ್ ನಿರ್ಮಾಣ ಆಗಿದೆ. ಇದನ್ನು ಸರಿಪಡಿಸುವುದಕ್ಕೆ ಕಾಂಗ್ರೆಸ್ ನಾಯಕತ್ವ ಟ್ರೈ ಮಾಡಬೇಕು. ಖರ್ಗೆ ಅವರಿಗೆ ಎಷ್ಟರ ಮಟ್ಟಿಗೆ ಅಧಿಕಾರ ಇದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ, I don't know. ಆದರೆ ನೀವು ಸಂಪೂರ್ಣವಾಗಿ ಈ ಇಂಡಿಯಾ ಒಕ್ಕೂಟ ಒಡಕಾದರೆ ಅದು ಒಳ್ಳೆ ದೇಶದ ದೃಷ್ಟಿಯಿಂದ, ಜನತಂತ್ರದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಯಾಕೆಂದರೆ ನೀವು ಪ್ರಬಲವಾದ ಪ್ರತಿಪಕ್ಷ ಇಲ್ಲದಿದ್ದರೆ ನೀವು ಈ BJPಯನ್ನು ಹಿಡಿದು ನಿಲ್ಲಿಸೋಕೆ ಸಾಧ್ಯ ಇಲ್ಲ. They will spoil everything. ಈಗ ಪ್ರತಿಪಕ್ಷ ಇದ್ದರೂ ಮಾಡ್ತಿದ್ದಾರೆ ಅವರು. ಅವರು ಒಂದು ವೇಷವನ್ನು ಧರಿಸಿರ್ತಾರೆ. ಆ ವೇಷವನ್ನು ಧರಿಸಿಕೊಂಡು ಭ್ರಮೆಯನ್ನು ಸೃಷ್ಟಿಸ್ತಾ ಮೋಡಿ ಮಾಡ್ತಾ ತಮ್ಮ ಉದ್ದೇಶಗಳನ್ನು ಈಡೇರಿಸ್ಕೊತಾರೆ. ಅಲ್ಟಿಮೇಟ್ಲಿ they will finish, ಭಾರತದ ಸಂವಿಧಾನವನ್ನು ಮುಗಿಸ್ತಾರೆ. ಸೊ ಮನುಸ್ಮೃತಿಯೇ ಈ ದೇಶದ ಸಂವಿಧಾನ ಆಗುತ್ತೆ BJP ಮುಂದುವರೆದ. ಪ್ಲೀಸ್, ಈ ಸೀರಿಯಸ್ನೆಸ್ಸು ಇದು ಕಾಂಗ್ರೆಸ್ಸಿಗೆ ಅರ್ಥ ಆಗಬೇಕಾಗಿತ್ತು, ದುರ್ದೈವದಿಂದ ಆಗಿಲ್ಲ. ಆದ್ದರಿಂದ ಇದು ಭಾಳ ಮಹತ್ವದ ಬೆಳವಣಿಗೆ ಪ್ರತಿಪಕ್ಷ ರಾಜಕಾರಣ ದೃಷ್ಟಿಯಿಂದ. ಈ ಒಡಕನ್ನು ಸರಿಪಡಿಸ್ಕೊಂಡು ಇವರು ಹೋಗದಿದ್ದರೆ ಇತಿಹಾಸ ಕಾಂಗ್ರೆಸ್ಸನ್ನು ಕ್ಷಮಿಸೋದಿಲ್ಲ. They should try to you see ಎಲ್ಲ ರೀಜನಲ್ ಪಾರ್ಟೀಸನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ರಾಜಕಾರಣ ಮಾಡಬೇಕು. ಇಂಡಿಯಾ ಒಕ್ಕೂಟದಲ್ಲಿ ಬುಲ್ಡೋಸ್ ಮಾಡೋದಲ್ಲ. ನಾವೇ ಗ್ರೇಟು, ನಾವು ಮತ್ತೆ ನಾವು ಹೇಳ್ಕೊಂಡು ಹೇಳ್ದಾಗ ಕೇಳ್ಕೊಂಡು ಬಿದ್ಕೊಂಡಿರಿ ಅನ್ನೋ ಸಿಚುವೇಶನ್ ಇಲ್ಲ. Congress lost their roots. ಮೊದಲಿದ್ದಾಗಿಲ್ಲ ಕಾಂಗ್ರೆಸ್. ಆ ಹಳೇ ನೆನಪುಗಳಲ್ಲಿ ಇದ್ಕೊಂಡು ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ ಕಾಲದಲ್ಲಿ, ಇಂದಿರಾ ಗಾಂಧಿ ಕಾಲದಲ್ಲಿ ಇದ್ದಾಗ ಈಗಲೂ ಹಾಗೆ ಇರ್ತೀವಿ, ನಮ್ಮದೇ ಯಜಮಾನಿಕೆ, ನಾವೇನು ಬೇಕೋ ಮಾಡ್ತೀವಿ, ನಾವು ಹೇಳಿದ್ದು ನಡಿಬೇಕು. ಎಲ್ಲ ರೀಜ್ನಲ್ ಪಾರ್ಟಿಗಳು ಬೆಳಗ್ಗೆ ಎದ್ದು ಬಂದ್ಬಿಟ್ಟು ನಮ್ಮ ಮನೆಗೆ ಬಂದು ನಮಗೆ ಕಾಲಿಗೆ ಬೀಳಬೇಕು, ನಮ್ಮನೆ ನಾಯಿ ಕಾಲಿಗೂ ಬೀಳಬೇಕು, ಬಿಸ್ಕೆಟ್ ಹಾಕ್ತಾ ಕೂತ್ಕೋಬೇಕು ಬಂದು, ಈ ರೀತಿ ರಾಜಕಾರಣ ನಡೆಯಲ್ಲ. ಕಾಂಗ್ರೆಸ್ should understand ತಮ್ಮ ಜವಾಬ್ದಾರಿಯನ್ನು. ಅದಿಲ್ಲದಿದ್ದರೆ ಈ ದೇಶದಲ್ಲಿ ಹಿಂದುತ್ವದ ರಾಜಕಾರಣ ಇನ್ನಷ್ಟು ಪ್ರಬಲ ಆಗುತ್ತೆ. ಅದರ ಜವಾಬ್ದಾರಿಯನ್ನು ಕಾಂಗ್ರೆಸ್ಸು ಹೊರಬೇಕು. ಕೋಮುವಾದಿ ರಾಜಕಾರಣ ಪ್ರಬಲ ಆಗುತ್ತೆ, ಆ ಜವಾಬ್ದಾರಿ ಕಾಂಗ್ರೆಸ್ಸು ಹೊರಬೇಕು. ಅಲ್ಟಿಮೇಟ್ಲಿ ಈ ದೇಶ ಇದೆಯಲ್ಲ, ಇದು ಸರ್ವಜನಾಂಗದ ಶಾಂತಿಯ ತೋಟ ಗುಳಿಯಲ್ಲ. ಈ ತೋಟದಲ್ಲಿ ಅವಲ್ಲೇ ಅಲ್ಲಿ ಬೆಂಕಿ ಬಿದ್ದು ಎಲ್ಲ ದಹಿಸಿ ನಾಶ ಆಗೋಗುತ್ತೆ. ಆ ಜವಾಬ್ದಾರಿಯನ್ನು ಕಾಂಗ್ರೆಸ್ ಹೊರಬೇಕಾಗುತ್ತೆ. ಸೊ ಆದ್ದರಿಂದ ಕಾಂಗ್ರೆಸ್ ಎಚ್ಚರಗೊಳ್ಬೇಕು ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಯಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.